ಬಾಳೆ ಮತ್ತು ಅಡಿಕೆ ಎರಡನ್ನೂ ಸುಧಾ ಜೊತೆ ಜೊತೆಯಲ್ಲಿ ನಿರ್ವಹಣೆ ಮಾಡಿದ್ದಾರೆ.
ಕಳೆನಾಶ ಒಂದ್ ದಿವಸ ಹೊಡೆದೇ ಇಲ್ಲ ಸರ್ ನಾವು, ಹೊಡೆದೇ ಇಲ್ಲ ಸರ್.
ಕಳೆನಾಶಕ ಹೊಡೆದಿಲ್ಲ.
ನೈಟುತ್ತವಿಂದುವೆ ರೋಟ್ರಿ ಹೊಡೆದಡಿಕೆ ಕಾಲ ಬೇರೆಲ್ಲ ಒಣಕತ್ತದೆ.
ಹ್ಮ್ ಹ್ಮ್
ಅದ್ರ ಸಲುವಾಗಿ ಸರ್ ಬ್ರಷ್ ಕಟಾರ್ನೇ ಹೊಡಿತಾ ಇದೀವಿ ಸರ್. ಇವಾಗ ಬೇರ್ ಕಟ್ಟಾರೆ ಗಿಡ ಎಲ್ಲ ಬಾಡ್ಕಂದಂಗೆ ಆಯ್ತದೆ ಸರ್, ಅಷ್ಟನ್ನೆಲ್ಲ ಬರ್ತದೆ.
ಹ್ಮ್ ಹ್ಮ್ ನಾಲ್ಕು ಕಾಲು ವರ್ಷ ಆಗಿದೆ.
ಹಾಂ
ಈಗ ಎಲ್ಲ ಗಿಡನೂ ಗರ್ಭ ಕಟ್ಟೋದು. ಈಗ
ಹಾಂ ಎಲ್ಲ ಕಟ್ತೈತೆ ಸರ್. ಒಂದು ನೂರು ಕೆ ಜಿ ಕುದಿ ಸರ್ ಈಗ ಒಂದು ಹದಿನೈದು ದಿವಸದಿಂದ.
ಫಸ್ಟ್ ಬೆಳೆನ ನೂರು ಕೆ ಜಿ ಕೊದಿದ್ರಿ.
ಹಾಂ ನೂರು ಕೆ ಜಿ ಕುದಿ ಸರ್.
ನಮಸ್ತೆ ರೈತ ಬಂದವರೇ,
ನಮಸ್ತೆ ಸರ್.
ನಾವು ಜೋಗಿಗೌಡ, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಗಣಂಗೂರು ಬಾರೆ, ಗಣಂಗೂರು ಬಾರೆ ಅಂತ ಹೇಳೋದು ಈ ಗ್ರಾಮದ ಪ್ರಸನ್ನರವರ ಒಂದು ಅಡಿಕೆ ತೋಟ.
ಹೌದು ಹಾಂ ಗಣಂಗೂರು ಸರ್. ಹೌದು ಸರ್.
ಎಷ್ಟಿದೆ ಅಡಿಕೆ ತೋಟ ಪ್ರಸನ್ನವರೇ?
ಸರ್ ಎರಡೂವರೆ ಎಕರೆ ಐತೆ
ಎರಡೂವರೆ ಎಕರೆ ತೋಟದಲ್ಲಿ ಇವತ್ತು ಈ ಅಡಿಕೆ ತೋಟನ ನಿರ್ವಹಣೆ ಮಾಡಿದ್ದೀರಿ.
ಮಾಡಿದ್ದೀವಿ ಸರ್.
ಈ ಒಂದು ಅಡಿಕೆ ತೋಟದಲ್ಲಿ ಕಳೆದ ಮೂರು ವರ್ಷದಿಂದ ನಿರಂತರವಾಗಿ dr soil ಜೈವಿಕ ಗೊಬ್ಬರವನ್ನು ಬಳಸಿ ಈ ಅಡಿಕೆ ತೋಟವನ್ನು ನಿರ್ವಹಣೆ ಮಾಡಿದ್ದಾರೆ.
ಹೌದು ಸರ್. ಹೌದು ಸರ್, ಮಾಡಿದ್ದೀವಿ
ಈ ಇದಕ್ಕೆ ಸಂಬಂಧಪಟ್ಟಂಗೆ ಬಾಳೆ ಮತ್ತು ಅಡಿಕೆ ಎರಡನ್ನೂ ಸುಧಾ ಜೊತೆ ಜೊತೆಯಲ್ಲಿ ನಿರ್ವಹಣೆ ಮಾಡಿದ್ದಾರೆ.
ಮಾಡಿದ್ದೀವಿ ಸರ್. ಸರ್
ಇವತ್ತು ಅಡಿಕೆ ತೋಟ ಏನು ಈ ಮಟ್ಟಕ್ಕಿದೆಯೋ ಇದೆಲ್ಲ ಯಾವ ರೀತಿ ಆಯಿತು ಏನು ಅಂತ ಅಂದ್ಬಿಟ್ಟು ನಮ್ಮ ಒಂದು ರೈತ ಬಾಂಧವರು ತಿಳಿಸ್ಬೇಕು ಪ್ರಸನ್ನ ಅವರ.
ಹಾಂ ಸರ್, ಟ್ರಾಕ್ಟ್ರ್ ಹೊಡಿತಾ ಇರಲಿಲ್ಲ. ಈಗ ನಾವು ಬರೀ ಕ್ರಸ್ಪೇಟರ್ ಹೊಡಿತಾ ಇದೀವಿ.
ಹ್ಮ್
ಈಗ ಈಗ ಕಳೆ ಏನು ಕಳೆನಾಶ ಒಂದು ದಿವಸ ಹೊಡೆದೇ ಇಲ್ಲ ಸರ್ ನಾವು, ಹೊಡೆದೇ ಇಲ್ಲ ಸರ್.
ಕಳೆನಾಶಕ ಹೊಡೆದಿಲ್ಲ.
ನೈಟುತ್ತವಿಂದುವೆ ಗಿಡಕ್ಕೂ ಒಂದು ಇಡೀ ಉಪ್ಪು ಸುಧಾ ಅಂತ ಹಾಕಿಲ್ಲ ನಾವು ಸರ್, ಹಾಕಿಲ್ಲ ಸರ್.
ಹಾಂ, ಹಾಕಿಲ್ಲ.
ಅದೇನೇ ಇದ್ರು ಅದು ಗೊಬ್ಬ ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ. ನೀವು dr soil ಎರಡು ಸಲ ಬಿಟ್ಟಿದ್ದೀವಿ ಈಗ.
ಹ್ಮ್
ಆಮೇಲೆ ಕಳೆ ಮಾತ್ರ ರೋಟ್ರಿ ಹೊಡಿಸಿದ ಒಂದ್ಸಲ, ಇವಾಗ ಕ್ರಸ್ ಪಟರ್ ಹೊಡಿತಾ ಇದೀವಿ ಸರ್ ಅಷ್ಟೇ.
ಬ್ರಷ್ ಕಟ್ಟಲ್ಲಿ ಹೊಡ್ಕೊತಾ ಇದ್ದೀರಿ.
ಹಾಂ ಹಾಂ ಬ್ರಷ್ ಕಟರ್ ಹೊಡಿತಾ ಇದೀವಿ ಸರ್.
ಉಳುಮೆ ಮಾಡೋದನ್ನ ನಿಲ್ಲಿಸಿದ್ದೀರಿ.
ನಿಲ್ಲಿಸಿದೆ ಆಲೆ ಸರ್, ಎರಡು ವರ್ಷ ಆಯ್ತು ಸರ್ ಉಳ್ಮೆ ಸರ್.
ಏನಕ್ಕೆ ಉಳುಮೆ ಮಾಡೋದು ನಿಲ್ಲಿಸಿದ್ದೀರಿ? ಯಾಕೆ ನಮ್ಮ ರೈತರು ಗೊತ್ತಾಗಬೇಕು.
ಭೂಮಿ ಎಲ್ಲ ಬಿಗಿ ಬರ್ತದೆ ಸರ್ ರೋಟ್ರಿ ಹೊಡೆದು ಹೊಡೆದು ಹೊಡೆದು.
ಹ್ಮ್
ಅದಕ್ಕೇನೆ ರೋಟ್ರಿ ಹೊಡಿದ್ ಬೇಡ ಅಂದ್ಬಿಟ್ಟು ಬಿಗಿ ಬರ್ತದ ರೋಟ್ರಿ ಹೊಡೆದ್ರೆ ಅಡಿಕೆ ಬಿಸ್ಲು ಕಾಯ್ತದೆ, ತಿರ್ಗಾ ರೋಟ್ರಿ ಹೊಡೆದ ಅಡಿಕೆ ಕಾಯೆಲ್ಲ ಬೇರೆಲ್ಲ ಒಣಕತ್ತದೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಸಲುವಾಗಿ ಸರ್ ಬ್ರಷ್ ಕಟಾರ್ನೇ ಹೊಡಿತಾ ಇದೀವಿ ಸರ್ ಇವಾಗ.
ಓ, ಅಂದ್ರೆ ನೀವು ಉಳುಮೆ ಮಾಡಿದ್ರೆ ಬೇರೆಲ್ಲ ಕಟ್ಟಾಯ್ತದೆ ಅನ್ನೋ ಲೆಕ್ಕ ಅದಲ್ಲ.
ಹಾಂ ಮೇಕ್ ಬರ್ತೀವಿ ಸರ್. ಹಾಂ ಕಟ್ಟಾಯ್ತು. ಹಾಂ ಸರ್, ಬೇರ್ ಕಟ್ಟಾರೆ ಗಿಡ ಎಲ್ಲ ಬಾಡ್ಕಂದಂಗೆ ಆಯ್ತದೆ ಸರ್, ಅಷ್ಟನ್ನೆಲ್ಲ ಬರ್ತದೆ.
ಆ ಬೇರ್ ಕಟ್ಟೋದು ಏನು ಪ್ರಾಬ್ಲಮ್ ನಿಮಗೆ? ಹ್ಮ್ ಹ್ಮ್
ಆ ಥರ ಎಲ್ಲ ಕೆಂಪು ಗೊರ ರೋಗ ಥರ ಆಯ್ತದೆ ಅಡಿಲೆಲ್ಲ.
ಹ್ಮ್ ಹ್ಮ್
ಬೇರ್ ಕಟ್ಟಾದ ಅಡಿಕೆ ಸುಂಡ್ ಕಟ್ಟದ ಆಯ್ತದೆ.
ಸೊ ಅದರಿಂದ ರೋಗಗಳು ಅಭಿವೃದ್ಧಿ ಆಯ್ತು ಅಂತ ನಿಮ್ಮ ಇದು.
ಹಾಂ ಹಾಂ ಅಭಿವೃದ್ಧಿ ಆಯ್ತ ಆಯ್ತಿರ್ತದೆ ಸರ್.
ಹಾಂ,
ಅದರಿಂದ ಸರ್ ಅದಕ್ಕೆ ರೋಟ್ರಿ ಹೊಡೆದು ನಿಲ್ಲಿಸ್ಬಿಟ್ಟ ಸರ್. ಕಳೆ ಔಷಧಿ ಮಾರ ಒಂದು ಸಲ ಒಂದು ಇದು ಒಂದು ಪಾಯಿಂಟ್ ಹೊಡೆದಿಲ್ಲ ಸರ್ ನಾವು, ಹೊಡೆದೇ ಇಲ್ಲ ಸರ್.
ಕಳೆನಾಶಕ ಹೊಡಿದಿಲ್ಲ.
ಕಳೆ ಕಂಟ್ರೋಲ್ ಅಲ್ಲಿ ಅಂತಲೇ ಈಗ ಬ್ರಷ್ ಕಟಾರ್ ಹೊಡ್ಕೊಂಡು ಈಗ ಇಷ್ಟು ಮಾಡ್ತಾ ಇದೀವಿ ಸರ್.
ಅಂತೂ ಕಳೆನಾಶಕ ಹೊಡಿದ್ರೆ ಭೂಮಿ ಎಲ್ಲ ಹಾಳಾಯ್ತದೆ ಅಂತ ನೀವು ಹೊಡಿತಾ ಇಲ್ಲ.
ಹಾಳಾಯ್ತದೆ ಅಂತ ಹೊಡೆದೇ ಇಲ್ಲ ಸರ್. ಹಿಂಗೆ ಇನ್ನೊಬ್ರು ಬಂದು ಹೇಳಿದ್ರು ಹೊಡಿಲೇಬೇಡ್ರಿ ಗಿಡ ಇಟ್ಟುತ್ತವಿಂದ ಗಿಡ ಕೊಟ್ರಲ್ಲ, ಅವ್ರು ಹೇಳಿದ್ರು ಕಳೆ ಔಷಧಿನೇ ಹೊಡಿಬೇಡಿ ಅಂತ ಹೇಳಿದ್ರು ಸರ್.
ಹ್ಮ್ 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 ಹ್ಮ್
ಆದ್ರಿಂದ ಸರ್ ಕಳೆ ಔಷಧಿ ಹೊಡೆದೇ ಇಲ್ಲ ಸರ್ ನಾವು ಒಂದ್ಸಲವೇ.
ಹೊಡೆದಿಲ್ಲ. ಈ ಬಾಳೆನಲ್ಲಿ ಎಷ್ಟು ಆದಾಯ ಸಿಕ್ತಂಗೈತೆ ನಿನ್ಗೀಗ?
ಸರ್ ಒಂದು ಎಂಬತ್ತು ಸಾವಿರ ಗಂಟೆ ಆಗಿದೆ ಸರ್.
ಎಂಬತ್ತು ಸಾವಿರ ಆಗಿದೆ.
ಹಾಂ ಎಂಬತ್ತು ಸಾವಿರ ಆಗಿದೆ ಸರ್.
ಅಂದರೆ
ಇನ್ನೂ ಐತೆ, ಇನ್ನೊಂದು ಆಯ್ತದೆ, ಇನ್ನೂ ಹಸಿ ಐತೆ.
ಈಗ ಈಗ ಸೆಕೆಂಡ್ ಬೈ ಬಿಡ್ತಾರವೆಲ್ಲ ಸಿಗ್ತವೆ.
ಹಾಂ ಸೆಕೆಂಡ್ ಎಲ್ಲ ಬಿಟ್ಟೈತೆ ಈಗ.
ಹ್ಮ್ ಹ್ಮ್
ಈಗೆಲ್ಲ ನೋಡಿ ಸರ್ ಗೊನೆ ಬಂದೈತೆ ಅವೆಲ್ಲ, ಅಲ್ಲೆಲ್ಲ ಗೊನೆ ಐತೆ. ಇನ್ನೊಂದು ಐವತ್ತು ಸಾವಿರ ಆಯ್ತದೆ ಸರ್. ಇನ್ನೊಂದು
ಇದು ನೆಟ್ಟಿ ಎಷ್ಟು ವರ್ಷ ಆಯ್ತು ಪ್ರಸನ್ನ ಅವ್ರೆ?
ಅಡಿಕೆ ತೋಟನಾ ಮೂರು ಕಾಲು ವರ್ಷ ನಾಲ್ಕು ಕಾಲು ವರ್ಷ ಆಯ್ತು ಸರ್.
ಹಾಂ, ನಾಲ್ಕು ಕಾಲು ವರ್ಷ ಆಗಿದೆ.
ಹಾಂ
ಈಗ ಎಲ್ಲ ಗಿಡನೂ ಗರ್ಭ ಕಟ್ಟೋದು. ಈಗ ಕಟ್ಟು ಫಸ್ಟು ಒಂದು ರೌಂಡು ಬಿಟ್ಟಿದೆ.
ಹಾಂ ಎಲ್ಲ ಕಟ್ತೈತೆ ಸರ್ ಈಗ. ಹ್ಞೂ ಈಗ ಆಲ ಒಂದು ಒಂದು ಐವತ್ತು ನೂರು ಕೆ ಜಿ ಕುದಿ ಸರ್ ಈಗ ಒಂದು ಹದಿನೈದು ದಿವಸದಿಂದ.
ಈಗ ಫಸ್ಟ್ ಬೆಳೆನ ನೂರು ಕೆ ಜಿ ಕೊದಿದ್ರಿ.
ಹಾಂ ನೂರು ಕೆ ಜಿ ಕುದಿ ಸರ್ ಪ್ರಶ್ನೆ ಬೆಳೆ ಎಲ್ಲ ಒಂದೊಂದು ಬಂದಿತ್ತು ಸರ್, ಆ ಥರ ಕುದಿದ್ದೀವಿ ಒಂದು ಬೆಳೆ.
ಹಾಂ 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 ಹ್ಞೂ ಹಾಂ ಅಂತೂ ನಾಲ್ಕು ಕಾಲು ವರ್ಷಕ್ಕೆ ಈಗಾಗಲೇ ಗರ್ಭ ಕಟ್ಟಿ ಇದಾಗಿದೆ.
ಹಾಂ ಹಾಂ ಒಂದ್ಸಲ ಕಟ್ಟೆ ಕುದಿದ್ದೀವಿ ಸರ್.
ಈ ಬೇರೆ ಅಡಿಕೆ ಬೆಳೆದಿರುವಂಥ ತೋಟಕ್ಕೆ ನೋಡಿದಾಗ ಈಗ ಕೆಮಿಕಲ್ ಫರ್ಟಿಲೈಸರ್ ಅವ್ರು ಎಷ್ಟು ವರ್ಷಕ್ಕೆ ಅದು ಬಿಡ್ತಿದೆ ಅಂತ ನಿಮ್ಗೆ ಏನಾದ್ರು ಗೊತ್ತಿದೆ ಮಾಹಿತಿ?
ಹಾಂ ಸರ್, ಅವ್ರು ಆರು ವರ್ಷ ಏಳು ವರ್ಷ ತಗತ್ತದೆ, ಆರು ವರ್ಷ ತಗತ್ತೆ ಅಂತಿರು ಸರ್ ಅವರು.
ಅವ್ರಂದಿರೋದು. ಹಾಂ ಹಾಂ ಹಾಂ
ಹಾಂ, ನಮ್ಮ ಗದ್ದೆ ಅಲ್ಲಿ ನಮ್ಮೂರಲ್ಲಿ ನೆಟ್ಟಿದ್ದಾರೆ ಅವ್ರು, ಅವಾಗಿಂದ ಆರು ವರ್ಷ ತಗತ್ತೆ ಬೆಳೆ ಬರೋದಕ್ಕೆ ಅಂತ ಹೇಳ್ತಿದ್ರು.
ಹಾಂ ಇನ್ನೂ ಅವ್ರದ್ದು ಈ ಥರ ಹೂ ಕಟ್ಟಿಲ್ಲ ಅವರವು, ಗರ್ಭ ಕಟ್ಟಿಲ್ಲ ಅವ್ರದ್ದು.
ಹಾಂ ಹಾಂ, ಇನ್ನೂ ಕಟ್ಟಿಲ್ಲ, ಇನ್ನೂ ಕಟ್ಟಿಲ್ಲ ಸರ್ ಅವ್ರದ್ದು.
ಬಟ್ ನಿಮ್ದು ಆಲೇ ನಾಲ್ಕು ಕಾಲು ವರ್ಷಕ್ಕೆ ಬಂದೋಗಿದೆ.
ಹಾಂ, ಅವ್ರು ಇನ್ನೂ ಐದು ಎಕರೆ ನೆಟ್ಟಿದ್ರು ಅವರೂ.
ಹ್ಞೂ
ಅವ್ರು ಐದು ಎಕರೆ ನೆಟ್ಟಿದ್ರು. ಒಟ್ಟಿನಲ್ಲಿ ಅವರು ಕಳೆ ಔಷಧಿ ಪಳೆ ಔಷಧಿ ಹೊಡೆದು ಒಂದು ಸ್ವಲ್ಪ ಇನ್ನೂ ಗಿಡ ಎದ್ದಿಲ್ಲ ಸರ್ ಅವ್ರದ್ದು.
ಹ್ಞೂ ಹ್ಞೂ ಅವ್ರು ಎಷ್ಟು ಖರ್ಚು ಮಾಡಿರ್ಬೋದು ಪ್ರಸನ್ನ ಅವ್ರು ನಿಮ್ಗೆ ಗೊತ್ತಿರೋಂಗೆ?
ಸರ್ ಮಾಡಿದ್ರೆ ಅವರು ಸುಮಾರು ಖರ್ಚು ಮಾಡಿದಾರೆ ಮಾಡಿದ್ರು.
ಸುಮಾರು ಖರ್ಚು ಮಾಡಿ. ನೀವು ನೀವು ಅದಕ್ಕೂ ಇದಕ್ಕೂ ಹೋಲ್ಸ್ಕೊಂಡಾಗ
ಏ ಅಷ್ಟೇನು ಸರ್, ಈಗ dr soil ಹಾಕಿದ್ಮೇಲೆ ಜಾಸ್ತಿ ಖರ್ಚೇ ಇಲ್ಲ ಸರ್, ಈಗ ಖರ್ಚೇನಿಲ್ಲ ಸರ್.
ಜಾಸ್ತಿ ಖರ್ಚು ಮಾಡಿಲ್ಲ. ಓಕೆ ಓಕೆ.
ಅದೇ ಸರ್.
ಈಗ ಮಣ್ಣಿನ ಮಣ್ಣನ್ನು ನೋಡಿದಾಗ ಎರೆಹುಳ ಮತ್ತೆ ಭೂಮಿ ಎಲ್ಲ ಸ್ಮೂತ್ ಎಲ್ಲ ನೀವು ಕಂಡಿದ್ಯಾ?
ಓ ಸರ್, ಹಾಗಾದ್ರೆ ಸರ್ ಸಿಗ್ತಾ ಎರೆಹುಳ ಸರ್ ಈಗ ಇದೆ ಇದೆ ಸರ್ ಈಗ.
ಎರೆಹುಳ ಇದೆ. Okay okay.
ಆವಾಗ ನೀವು ಹಾಕಿ ನೀವು ಹೇಳಿಕ್ಕೂ ಮುಂಚೆ ಇರ್ಲಿಲ್ಲ ಎರೆಹುಳ.
ಹ್ಞೂ
ನೀವು ಯಾವಾಗ ಬಂದು ನಮ್ಗೆ ಒಂದ್ಸಲ ಹೇಳ್ಕೊಟ್ರಿ ಹಾಕಿದ ಅಂತ, ಆವಾಗಿಂದ ಎರೆಹುಳ ಸ್ಟಾರ್ಟ್ ಆಯಿತು ಸರ್.
ಹ್ಞೂ ಎರೆಹುಳ ಸ್ಟಾರ್ಟ್ ಆಗಿದೆ.
ಹಾಂ, ಆಗಿದೆ ಸರ್.
ಈ ನೀರು ನಿರ್ವಹಣೆ ಹೆಂಗೆ ಮಾಡ್ತಾ ಇದ್ದೀರಿ ಇದಕ್ಕೆ?
ಅದೇ ನೀವು ಹೇಳ್ದಂಗೆ ಹದಿನೈದು ದಿವ್ಸಕ್ಕೆ ಒಂದ್ಸತಿ ಒಣಕಂದಂಗೆ ಒಣಕಂದ ಕೊಡಿ ಅಂತ ಹೇಳಿದ್ರಲ್ಲ, ಈಗ ಹೆಂಗೆ ಒಣಕ ಇದೆ ಈಗ ಇವಾಗ ಬಿಡ್ತೀವಿ ಸರ್.
ಮೊದಲೆಲ್ಲ ನೀರು ಸಿಕ್ಕಾಪಟ್ಟೆ ಕೊಡ್ತಾ ಇದ್ರಿ.
ಓ ನೀರು ಅವಾಗ ನೀವು ಹೇಳಂಗೆ ಜಾಸ್ತಿ ಆಗ್ಬಿಡ್ತಿತ್ತು ಸರ್ ಅವಾಗ.
ಅವಾಗ ನೀರು ಜಾಸ್ತಿ ಕೊಟ್ಟೆ ಹೇಗಿತ್ತು ಇದು ಅಡಿಕೆ?
ಗಿಡ ಎಲ್ಲ ಸರ್ ಒಂಥರ ಅದೇ ಆ ಥರ ಅಷ್ಟಕ್ಕೆಲ್ಲ ಆಯ್ತಿತ್ತು ಸರ್ ಅಷ್ಟಕ್ಕೆ.
ಅಷ್ಟಕ್ಕೆಲ್ಲ ಈ ಥರ ಯೆಲ್ಲೋ ಕಲರ್ ಬರ್ತಿತ್ತು.
ಹಾಂ, ನೀವು ತೋರ್ಸ್ಕೊಟ್ರಲ್ಲ ನೀರು ಕಮ್ಮಿ ಮಾಡಿ ಅಂತ, ಆಮೇಲೆ ಕಂಟ್ರೋಲ್ ಮಾಡಿ ಇವಾಗ ಹಿಂಗೆ ಮಾಡಿದ್ಕೆ ಈಗ ಈ ಥರ ಐತೆ ಸರ್.
ಹಾಂ, ಈಗ ಈ ಥರ ಒಂದು ವಾತಾವರಣ ಬಂದಿದೆ.
ಈ ಥರ ಹಾಂ, ಒಂದು ವಾತಾವರಣ ಐತೆ ಸರ್.
ಓಕೆ.
ಓಕೆ ಹೇಳಿ ಸರ್.
ಈಗ ನಮ್ಮ ರೈತ ಬಾಂಧವರಿಗೆ ಈಗ ಸಾಮಾನ್ಯಗೆ ಬೆಳೆನೂ ಚೆನ್ನಾಗಿದೆ, ಖರ್ಚು ಕಮ್ಮಿ ಆಗಿದೆ ಅಲ್ವಾ?
ಹಾಂ, ಬೆಳೆ ಚೆನ್ನಾಗಿದೆ ಸರ್, ಕಮ್ಮಿ ಆಗಿದೆ ಸರ್.
ಮತ್ತು ಭೂಮಿನಲ್ಲಿ ಎರೆಹುಳ ಏನು ನಮ್ಮ ಸೂಕ್ಷ್ಮ ಜೀವಿಗಳು ನಮ್ಮ ಒಂದು ಕೋಟೆ ಕೋಟೆ ಸೂಕ್ಷ್ಮ ಅದು ಸುಧಾ ನಿಮ್ಮ ಭೂಮಿನಲ್ಲಿ ಆಗಿದೆ ಆಗಿದೆ ಅಲ್ವಾ?
ಆಯ್ತೆ ಸರ್, ಈಗ ಅಗದ್ರ ಬೇಕಾದ್ರೆ ಸಿಗ್ತದೆ ಸರ್ ಅಲ್ಲಿ. ಹಾಂ
ಈಗ ನಮ್ಮ ರೈತ ಬಾಂಧವರಿಗೆ ನೀವು ರೈತರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ಪ್ರಸನ್ನ ಅವರ?
ಸರ, dr soil ಹಾಕಿ ಗಿಡ ಚೆನ್ನಾಗಾಯ್ತದೆ ಅಂತ ಹೇಳಿದೆ ಸರ್. ನಮ್ಮ ಪಕ್ಕದ ಅದೇ ಅವ್ರಿಗೂ ಅದು ಅದೇ ಹುಡುಗಂಗೆ ಹೇಳಿದೆ ಸರ್, ಅವ್ರಿಗೂ ಹಾಕಿದ್ದಾರೆ.
ಒಬ್ಬರು ತ ನಿಮ್ಮ ಹೇಳದ ಮೇಲೆ ತಗೊಂಡೋಗಿ ಹಾಕಿದ್ದಾರೆ. ಹ್ಞೂ ಹ್ಞೂ
ಅವ್ರು ಹಾಕಿದ್ಮೇಲೆ ಪರವಾಗಿಲ್ಲ ಅಂತ ಹೇಳಿದ್ದಾರೆ
ಹ್ಞೂ ಏನಂತ ಈಗ ಏನು ಏನು ರೈತರಿಗೆ ಹೇಳೋಕೆ ಇಷ್ಟಪಡ್ತೀನಿ ನೀನೀಗ?
ಸರ್. ರೈತರು
ನಮ್ಮ ರೈತರಿಗೆ ಕಾಯ್ ಕಾಯ್ತವ್ರೆ ಅವ್ರು.
ಸರ್, ರೈತರಿಗೆ ಹೇಳ್ಬೇಕು ಅಂತಂದ್ರೆ dr soil ಹಾಕಿ ಕಳೆ ಔಷಧಿ ನೀವು ಹೊಡಿಬೇಡ್ದು, ಈ ಉಳುಮೆ ಜಾಸ್ತಿ ಮಾಡಬೇಡ್ದು ಸರ್, ಬ್ರಷ್ ಕಟರಲ್ಲಿ ಕಟ್ ಮಾಡ್ಕೋಬೇಕು, ಆ ಥರ ಮಾಡ್ಬೇಕು ಸರ್ ಅಷ್ಟೇ.
ಹ್ಞೂ ಹ್ಞೂ ಅಂತ ನೀನು ರೈತರಿಗೆ ನಮ್ಮ ರೈತರಿಗೆ ಹೇಳೋಕೆ ಇಷ್ಟಪಡ್ತೀರಿ.
ಹಾಂ, ರೈತರಿಗೆ ಇಷ್ಟಪಡ್ತೇನೆ ಸರ್ ರೈತರಿಗೆ ರೈತರಿಗೆ.
ಓಕೆ ಓಕೆ. ಇದೇ ರೀತಿಯಲ್ಲಿ ನಮ್ಮ ರೈತ ಬಂದರು ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನನ್ನ ಮೊಬೈಲ್ ಸಂಖ್ಯೆ double nine six four double nine two five two five.
ಹಾಂ, ಹೌದು.
ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀವಿ. ಧನ್ಯವಾದಗಳು ಪ್ರಸನ್ನ ಅವರೇ.
ನಮಸ್ಕಾರ, ನಮಸ್ಕಾರ ಸರ್, ನಮಸ್ಕಾರ ಸರ್.
ನಮಸ್ತೆ, ಧನ್ಯವಾದ.